ಖಂಡಿತ ಸರ್, ಖಂಡಿತ ಖುಷಿ ಆಗ್ತಾಯಿದೆ.
ಥಿಯೇಟರ್ ಓನರ್ ಅವರು.
ನಾನು ಥಿಯೇಟ್ರ್ ಓನರ್ ಆಗಿರೋದ್ರಿಂದ ನಮ್ಮ ಎಲ್ಲ ಮಾಧ್ಯಮದ ಮಿತ್ರರಿಗೆ ಸ್ವಾಗತ ಕೋರ್ತೀನಿ. ಈಗ ನಾವು ಖುಷಿಯಾಗಿದ್ದೀನಿ, ಯಾಕಂದರೆ ನಮ್ಮ ಚಿತ್ರಮಂದಿರ ತುಂಬಿದರೆ ಎಷ್ಟು ಖುಷಿ ಆಗುತ್ತೋ ಅಷ್ಟೇ ಇವತ್ತು ನಮ್ಮ ಮಾಧ್ಯಮ ಮಿತ್ರರು ನಮ್ಮ ಸಭಾಂಗಣ ತುಂಬಿ ತುಳುಕ್ತಾ ಇದೆ, ಬಹುತೇಕ ತುಂಬಿದೆ ಅಲ್ವಾ? ಇದರಲ್ಲಿ ಕೆಲವು ವಿಶೇಷಗಳಿದೆ ಈ ಸಿನಿಮಾದಲ್ಲಿ. ನೋಡಿದ್ದು ಸುಳ್ಳಾಗ್ಬೋದು, ಆ ಟೈಟಲಲ್ಲಿ ಒಂದು ಸತ್ಯನೂ ಅಡಗಿದೆ. ಅವ್ರು ಹೇಳೋಕೆ ಆಗಿ ಅರ್ಥ ಆಗಿಲ್ವೋ ಗೊತ್ತಿಲ್ಲ, ನನ್ಗೆ ಅರ್ಥ ಆಗಿದೆ, ಅದ್ರ ಬಗ್ಗೆ ಮಾತಾಡ್ತೀನಿ. ಮೊದಲನೇದಾಗಿ ನಮ್ಮ ಮಾಧ್ಯಮದ ಮಿತ್ರರಿಗೂ ಸ್ವಾಗತ ಬಯಸ್ತಾ, ನಮ್ಮ A R K launch banner ಲಾಂಛನದಲ್ಲಿ ನೋಡಿದ್ದು ಸಾರಿ ಹಾಂ ನೋಡಿದ್ದು ಸುಳ್ಳಾಗಬಹುದು ಟೈಟಲ್, ಅದರಲ್ಲಿ ಸತ್ಯ ಇದೆ ಸರ್. ಏನಂದರೆ ಕೆಲವು ಗಾದೆಗಳೆಲ್ಲ ನಾವು ಕೇಳಿಸ್ಕೊಳ್ತಾ ಇರ್ತೀವಿ ಸರ್, ನಾನು ನೋಡಿರ್ತೀನಿ, ಅದೇ ನೋಡಿರೋದನ್ನು ನಾನು ಸತ್ಯನ ಬಯಲು ಮಾಡೋಕ್ಕೆ ಹೋದಾಗ ವಾದ ವಿವಾದಗಳು ಸೃಷ್ಟಿಯಾದಾಗ ಅದು ಸುಳ್ಳಾಗಲೂ ಹೋಗ್ಬೋದು. ಅದು ಸತ್ಯನ ನಾನು ನೋಡಿರ್ತೀನಿ, ಅದನ್ನೇ ನಾನು ವಾದ ಇಟ್ ಮಾಡಿದರೆ ಆಗಲ್ಲ, ಅಲ್ಲಿ ಏನು ಕೂತಿರ್ತಾರಲ್ಲ ಅವರೆಲ್ಲ ಅದನ್ನೇ ಸತ್ಯನೂ ಮಾಡಿಬಿಡ್ತಾರೆ, ಯಾವುದು ಸರಿಯಲ್ಲ ಅನ್ನೋದು ಅಲ್ಲ. ಯಾ ನಾನು ವಿಶ್ಲೇಷಣೆ ಮಾಡಲ್ಲ ಅದನ್ನು. ಹತ್ತು ಜನಕ್ಕೆ ವಾದ ವಿವಾದಕ್ಕೆ ಸೇರಿದಾಗ ಅದು ನಿಜವಾಗಲೂ ಅದು ಆಗತ್ತೆ, ಅದು ಬಿಡಿ. ಒಂದು ಎರಡನೇದು, ಏರ್ ಕ ಮೀಡಿಯಾದವರು ಬ್ಯಾನರಲ್ಲಿ ಅಡಿಯಲ್ಲಿ ಮಾಡಿದಾರಲ್ಲ, ಆರ್ಸ್ ಸಿಂಬಲ್ ತೋರಿಸಿದ್ದಾರೆ ಸರ್. ನನ್ನ ಪ್ರಕಾರ ಆರ್ಸ್ ಕುದುರೆ ವಿಜಯಕ್ಕೆ ಸಂಕೇತ, ವಿಜಯಕ್ಕೆ ಸಂಕೇತ ಸರ್. ಅದರಿಂದ ಅವರು ಬ್ಯಾನರ್ ಮುಂದೆ ಹೊರೀಲಿ, ದೊಡ್ಡ ಮಟ್ಟದಲ್ಲಿ ಸಿನಿಮಾಗಳು ಮಾಡಲಿ. ಹೊಸದಾಗಿ ನಾಯಕ ನಟನಲ್ಲದೇನೆ ನಿರ್ಮಾಪಕನೂ ಆಗಿದ್ದಾನೆ. ಅವರು ಹೊಸಬರಿಗೆ ಅವಕಾಶ ಕೊಟ್ಟಿದ್ದಾರೆ, ಬಹುತೇಕ ಎಲ್ಲರಿಗೂ ಅವಕಾಶ ಕೊಟ್ಟಿದ್ದಾರೆ ಸರ್. ಅವರು ಏನು ಅದರಲ್ಲಿ ಅಭಿನಯ ಮಾಡಿದಾರಲ್ಲ, ಎಲ್ಲ ನಾಯಕ ನಟರಿಗೂ ನಟಿಯರಿಗೂ ನಟಿಮಣಿಗಳಿಗೆ ಎಲ್ಲರಿಗೂ ಒಳ್ಳೆಯದಾಗಲಿ ಸರ್. ಆ ಸಿನಿಮಾ ಇವತ್ತು ಒಳ್ಳೆಯ ದಿನ ಸರ್ ನನ್ನ ಪಾಲಿಗೆ. ಏನು ಹೇಳಿ, ಗಣೇಶ ಚತುರ್ದಶಿ, ಕೆಲವರು ಉಪವಾಸನೇ ಇದ್ದಾರೆ ಇಲ್ಲಿ ಆವತ್ತಿನ ದಿನ ಉಪವಾಸ. ಸಂಕಷ್ಟಿ ಸಂಕಷ್ಟಿ ಗಣೇಶ ಸಂಕಷ್ಟಿ. ಸಾರಿ ಸರ್, ಏನಾದ್ರು ಸರ್ ತಪ್ಪುಗಳಿದ್ರೆ ತಿದ್ಕೊಳ್ಳಿ, ನೀವೇ ನಮ್ಮ ಮಿತ್ರರು. ಹಾಂ ಹಾಂ ಆರಾಧ್ಯ ಮುನ್ನೂ ಮುನ್ನೂರ ಐವತ್ನಾಲ್ಕನೇ ನಮ್ಮ ರಾಯರ ಆರಾಧನೆ ನಡಿ ನಡೀತಾ ಇದೆ. ಒಳ್ಳೆ ದಿನ ಸರ್ ಇವತ್ತು. ಈ ಅಲ್ಲ, ಇಂಥ ದಿನದಲ್ಲಿ ಇಂಥ ದಿವಸದಲ್ಲಿ ನಮ್ಮ ನೋಡಿದ್ದು ಸುಳ್ಳಾಗಬಹುದು ಅಂತ ಇದೆಯಲ್ಲ, ಅದು ಲಾಂಛನ ಆಗ್ತಾ ಇದೆ. ಲಿರಿಕಲ್ ರೈಟ್ಸು ಪಬ್ಲಿಸಿಟಿ ಮುಖ್ಯವಾಗಿದೆ ಸರ್. ಇವತ್ತು ಪಬ್ಲಿಸಿಟಿ ಮಾಡಲೇಬೇಕು. ಯಾವ್ದು ಕಾರಣ ನಾವು ಏನಾರ ಒಂದು ಒಂದು ಪ್ರಾಡಕ್ಟಿಗೆ ಇಷ್ಟಂತ ಅಮೌಂಟ್ ಇಟ್ಟರೆ ಪಬ್ಲಿಸಿಟಿಗಂತಲೇ ಒಂದಷ್ಟು ಇಟ್ಕೋಬೇಕಾಗುತ್ತೆ ಸರ್. ಇವತ್ತಿನ ದಿನ ಇಂಪಾರ್ಟೆಂಟ್ ಬೇಕಾಗಿದೆ ಸರ್. ಆಮೇಲೆ ನಮ್ಮ ಮಿತ್ರರು senior most journalist sir Vasu sir ಒಂದು ಕೇಳಿದ್ರು, kannada ಸಿನಿಮಾನ ಯಾಕೆ ನೋಡಬೇಕು, ಸರ್, ದಯವಿಟ್ಟು ತಮಗೊಂದು ಹೇಳ್ತಾ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ, ಕನ್ನಡ ಸಿನಿಮಾ ನೋಡಲೇಬೇಕು ಸರ್. ನೀವೆಲ್ಲ ನೋಡಿದ್ರೆ ನಮ್ಮ ಇಂಡಸ್ಟ್ರಿ ಉಳಿಯುತ್ತೆ. ನೀವೇನಾರ ಸರ್ ಪ್ಲೀಸ್ ನಂದಾಗೋಗ್ಲಿ, ನಾ ನೀವೆಲ್ಲ ಸಿನಿಮಾ ನೋಡೋದು ಬಿಟ್ಟರೆ ಸಿನಿಮಾ ಹಾಂ ಸರ್, ನಾನು ಎಲ್ಲ ಸಿನಿಮಾ ನೋಡಿ ಅಂತ ಇದ್ದೀನಿ. ಆಮೇಲೆ ಸರ್ ಇನ್ನೊಂದು ಪಾಪ್ಯುಲರ್ ಆಗಿಬಿಟ್ಟಿದ್ದಾರೆ ಆರ್ಟಿಸ್ಟ್ಗಳು, ಪಾಪ್ಯುಲರ್ ಆಗಿದ್ದಾರೆ. ಅದೆಲ್ಲ ನೀವು ನೋಡಿರೋದ್ರಿಂದ ಅವ್ರು ಪಾಪ್ಯುಲರ್ಗಳಾಗಿರೋದು. ಅವ್ರು ಇವತ್ತು ಹೀರೋಯಿಸಮ್ ತೋರಿಸ್ತಾ ಇದ್ದಾರಲ್ಲ, ಅವರೆಲ್ಲ ಯಾರಿಂದ ಹೋಗಿರೋದು? ಒಬ್ಬ ಬ್ಯಾನರ್ ಕಟ್ಟು ಬ್ಯಾನರು ಕಟೌಟ್ ಹಾಕಿ ಬಂದು ಟಿಕೆಟ್ ತಗೊತಾನಲ್ಲ, ಅವನಿಂದ ಹೀರೋಯಿಸಮ್ ತೋರಿಸ್ತಾ ಇರೋದು. ಇವತ್ತು ಪ್ಯಾನ್ ಇಂಡಿಯಾ ಅಂತ ಮಾಡ್ಕೊಂಡ್ಬಿಟ್ಟು ಏಳು ವರ್ಷಕ್ಕೆ ಎಂಟು ವರ್ಷಕ್ಕಾದರೆ ಸಿನಿಮಾ ಇಂಡಸ್ಟ್ರಿಲಿಲ್ಲಲ್ಲ ಸರ್. ನಾವು ಸಿನಿಮಾ ಒಂದು ಮಾಡಿದಾಗ ಬಂಡವಾಳ ಎಲ್ಲಿ ಹೂಡ್ತಾ ಇದ್ರೋ ಅಲ್ಲಿ ರಿಟರ್ನ್ ತಗೋಬೇಕಾದ್ರೆ ನಮ್ಮ ಚಿತ್ರಮಂದಿರಗಳು ಮುಖ್ಯವಾಗಿರುತ್ತೆ. ಚಿತ್ರಮಂದಿರಗಳೇ ಮುಚ್ಕೊಂಡು ಹೋಗ್ತಾ ಇದ್ರೆ ನೀವು ಸಿನಿಮಾಗಳು ಮಾಡಿಕೊಂಡು ಏನು ಬಾಕ್ಸಲ್ಲಿ ಇಟ್ಕೊಳ್ತೀರಾ? ಎಲ್ಲಿ ಇಟ್ಕೊಳ್ತೀರಿ ಸರ್? ಓ ಟಿ ಟಿಯಲ್ಲಿ ನಿಮ್ಗೆ ದುಡ್ಡು ಹಣ ಗಳಿಸಲ್ಲ. ಯಾರು ಓ ಟಿ ಟಿಯಲ್ಲಿ ನೋಡ್ಬಿಟ್ಟು ನಿಮ್ಮನ್ನ ಹೀರೋಯಿಸಮ್ ತೋರಿಸಲ್ಲ. ಯಾವತ್ತು ಒಬ್ಬ ಬ್ಯಾನರ್ ಕಟ್ಟಿ ಕಟೌಟ್ ಕಟ್ತಾನೆ, ಅವ್ನು ನಿಜವಾದ ಫ್ಯಾನ್ ನಿಮಗೆ. ಅವರಿಂದ ನೀವು ನಿಂತ್ಕೊಂಡಿದ್ರಿ, ಅವರಿಂದ ನೀವು ಹೀರೋಗಳಾಗಿದ್ರಿ. ಇವತ್ತು ಏಳು ವರ್ಷಕ್ಕೆ ಎಂಟು ವರ್ಷಕ್ಕೊಂದು ಸಿನಿಮಾ ಮಾಡ್ತಾ ಇದ್ದೀರಾ. ಎಷ್ಟು ಸರಿ ಸರ್? ನಮ್ಮ ಹೊಸಬರು ಬೆಳೀಲಿ ಸರ್, ಅವ್ರನ್ನೆಲ್ಲ ಬೆಳೆಸಬೇಕಾದ್ರೆ ನೀವೆಲ್ಲ ಸಿನಿಮಾಗಳು ನೋಡಬೇಕು, ಕನ್ನಡನೇ ಯಾಕೆ ನೋಡ್ಬೇಕಂತ ಸರ್. ವಾಸು ಸರ್, ಅಲ್ಲಲ್ಲ ನಿಮ್ದು ಕೇಳ್ತೀನಿ ಸರ್, ಪ್ಲೀಸ್ ನಂದು ಹೇಳ್ಬಿಡಿ. ನಮಗೆ ನಮ್ಮ ನಮ್ಮ ಆಜೆ ದ್ರಾಕ್ಷಿ ಹೇಳ್ದಾಗೆ ಫ್ಲೋ ಕಟ್ಟಾಗತ್ತೆ.
ಅಧ್ಯಕ್ಷರೇ
ದಯವಿಟ್ಟು ಕನ್ನಡ ಸಿನಿಮಾಗಳನ್ನ ಚಿತ್ರಮಂದಿರಗಳಲ್ಲೇ ನೋಡಿ. ಪದೇ ಪದೇ ನಮ್ಮನ್ನು ಕೇಳ್ಕೊಳ್ತಾ ಇದ್ದೀನ
ಅಧ್ಯಕ್ಷರೇ ಇವ್ರು ಹೇಳಿದ್ದು ಈ ಸಿನಿಮಾ ಯಾಕೆ ನೋಡ್ಬೇಕು ಅಂತ.
ಮೇಡಮ್. ಈ ಸಿನಿಮಾ ಬಗ್ಗೆ ನಾನೇನಿಲ್ಲ, ಯಾವುದೇ ವಿಶೇಷ ಇರಲಿ, ಯಾವುದೇ ವಿಷಯ ಇರಲಿ ಇಲ್ಲದೆ ಹೋಗ್ಲಿ, ಒಂದಿನ ಬಂದು ನೋಡಿ ಸರ್. ಮನುಷ್ಯನಿಗೂ ಊಟ, ನೀರು, ಗಾಳಿ ಎಷ್ಟು ಮುಖ್ಯನೋ ಎಂಟರ್ಟೈನ್ಮೆಂಟು ಅಷ್ಟೇ ಮುಖ್ಯ ಸರ್. ನಾವು ಉಲ್ಲಾಸವಾಗಿದ್ದರೆ ಅಟ್ಲೀಸ್ಟ್ ಈ ಮೈಂಡಲ್ಲಿ ಇರ್ತದಲ್ಲ, ಅವ್ನಿಗೆ ಹಂಗೆ ಮಾಡಬೇಕು ಹಿಂಗೆ ಮಾಡಬೇಕು, ಅಲ್ಲಿ ಹೋಗ್ಬೇಕು ಇಲ್ಲಿ ಹೋಗ್ಬೇಕು, ಅವ್ನು ತುಳಿಬೇಕು, ಇವೆಲ್ಲ ಹೋಗ್ತವೆ. ಎಷ್ಟು ಅವರು ತ್ರೀ ಅವರ್ಸ್ ಸಿನಿಮಾ ನೋಡಿದಷ್ಟು ಟೈಮು ನಿಮಗೆ ಯಾವುದೇ ಗಮನ ಸೆಳೆಯಲ್ಲ, ಅದ್ರ ಮೇಲೇ ಇರ್ತೀವಿ, ಆರೋಗ್ಯಕರವಾಗಿರ್ತೀವಿ. ನೀವು ಎಂಟರ್ಟೈನ್ಮೆಂಟ್ಗೆ ಪ್ರೋತ್ಸಾಹ ಕೊಡಿ, ಕನ್ನಡ ಸಿನಿಮಾಗಳಿಗೆ ಪ್ರೋತ್ಸಾಹ ಕೊಡಿ. ಇನ್ನೂ ಒಂದಷ್ಟು ಜನ ಸಿನಿಮಾ ಮಂತ್ರಿಗಳು ಇರಲಿ. ಈಗಾಗಲೇ ಎರಡು ಸಾವಿರದಿಂದ ನಾನ್ನೂರು ಥಿಯೇಟ್ರಿಗೆ ಬಂದಿದೆ ಸರ್. ಎಲ್ಲ ನೀವೆಲ್ಲ ನಿಮ್ಮ ನಿಮ್ಮ ಮುಖಾಂತರ ನಾನು ಬೇಡ್ಕೊಳ್ತಾ ಇದ್ದೀನಿ, ಕನ್ನಡ ಜನತೆ ಕನ್ನಡ ಸಿನಿಮಾಗಳನ್ನ ಥಿಯೇಟರ್ಗಳಲ್ಲೇ ನೋಡಿ, ಪದೇ ಪದೇ ಕೇಳ್ತಾ ಇದ್ದೀನಿ.
ಸರ್, ನಿಮ್ದೇ ಥಿಯೇಟರ್ ಇದೆ ಅಲ್ಲ ಸರ್, ನೀವು ಈ ವರ್ಷ ಎಷ್ಟು ಪಿಕ್ಚರ್ ನೋಡಿದ್ರಿ ಸರ್? ಅಷ್ಟೇ.
ಯಾವುದು ಸರ್? ಖಂಡಿತ ನೋಡ್ತೀನಿ ಸರ್, ಎಲ್ಲ ಬಹುತೇಕ ಪಿಕ್ಚರ್ಗಳು ನೋಡ್ತೀನಿ ಸರ್. ಸಮಯ ಸರ್, ಸರ್ ಏನು ಹೇಳ್ತೀರಾ ಈಗ ಸಿನಿಮಾ ನೋಡಿ ಯಾಕೆ ನೋಡ್ಬೇಕಂತೀರಿ ಸರ್? ಸು ಫ್ರಮ್ ಸೋ sir, cinema ಹೋಗ್ತಾ ಇದೆ ಅಂದರೆ ಯಾವ ರೀತಿ ಹೋಗ್ತಾ ಇದೆ, ಯಾವುದೇ ಸರ್, ಯಾವುದೇ ಟಾಪ್ ಹೀರೋ ಇಲ್ಲ, ಟಾಪ್ ಡೈರೆಕ್ಟರ್ಗಳಿಲ್ಲ, ಟಾಪ್ ಲೊಕೇಶನ್ ಇಲ್ಲ, ಟಾಪ್ ಕಾಸ್ಟ್ಯೂಮ್ ಇಲ್ಲ ಸರ್.
ಈಗ ಈಗ ಅಲ್ಲೇ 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 ಇರಿ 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 ಅಧ್ಯಕ್ಷರೇ,
ಏನು ಸರ್ ಸಿನಿಮಾ ಹೋಗ್ತಾ ಇದೆ ಸರ್? ಹಿಸ್ಟ್ರಿನ ಕ್ರಿಯೇಟ್ ಮಾಡಿದೆ ಸರ್.
ಸರ್, ಅವ್ರು ಮಾತಾಡ್ಬಿಡ್ತಾರಂತ ಆಮೇಲೆ.
ಇಲ್ಲ, ಇದಕ್ಕೆ ರಿಲೇಟೆಡ್ ಒಂದು ಪ್ರಶ್ನೆ ಇತ್ತು.
ಪೂರ್ತಿ ಕೇಳಿಸ್ಕೊಳ್ಳಿ ಸರ್, ಹಿಸ್ಟ್ರಿ ಕ್ರಿಯೇಟ್ ಮಾಡ್ತಾ ಇದೆ ಸರ್.
ಇದಕ್ಕೆ ರಿಲೇಟ್
ನಾನು ಇಪ್ಪತ್ತೈದು ವರ್ಷ ಸಿನಿಮಾ ಓನರ್ ಆಗಿ ನಲವತ್ತು ವರ್ಷ ಸಿನಿಮಾ ಇಂಡಸ್ಟ್ರಿಗೆ ಬಂದಿದ್ದೀನಿ ಸರ್. ಇವತ್ತು ಹಿಸ್ಟ್ರಿ ಕ್ರಿಯೇಟ್ ಆಗಿದೆ, ಕೋಟಿಗಟ್ಟಲೆ ಕಲೆಕ್ಷನ್ಸ್ ಆಗಿದೆ. ಒಂದು ಕಡೆ ಆದರೆ ಈ ಸುಪ್ರ ಸೂಪ್ರಮ್ ಸೋ ಇದೆಯಲ್ಲ ಸರ್, ಹನ್ನೆರಡು ದಿನಗಳು ಸತತವಾಗಿ ಆನ್ಲೈನ್ ಬುಕ್ಕಿಂಗಲ್ಲಿ ಫುಲ್ ಆಗಿದೆ ಸರ್ ನಮ್ಮ ಥಿಯೇಟ್ರು.
ಈಗ ಈಗ ಹದಿನೈದನೇ ತಾರೀಕು ಈಗ ಹದಿನೈದನೇ ತಾರೀಕು ಎಲ್ಲ ಬಿಟ್ಕೊಟ್ಬಿಡ್ತೀರಾ
ಹೆಮ್ಮೆಯಿಂದ ಹೇಳ್ಕೊಳ್ತೀನಿ.
ನಿಮ್ಮ ಥಿಯೇಟ್ರಲ್ಲಿ
ಥಿಯೇಟರ್ಗಳು?
ಏನು ಸರ್?
ಈಗ ಹದಿನೈದನೇ ತಾರೀಕು ಎರಡು ಸಿನಿಮಾ ಬರ್ತಾ ಇದೆ.
ಬರಲಿ ಸಾರ್.
ಸು ಫ್ರಮ್ ಸೋ ಒಂದ್ ಥಿಯೇಟರ್ ಡಿಸ್ಟರ್ಬ್ ಮಾಡಲ್ಲ ಅಂತ ಹೇಳಿ ನೋಡೋಣ ನೀವು.
ಸಾರ್, ನಾನು ಹೇಳೋದು ಕೇಳಿ, ಫುಲ್ ಆಗ್ತಾಯಿದ್ರೆ ಯಾವುದೇ ಕಾರಣಕ್ಕೆ ತೆಗಿಯಲ್ಲ, ಯಾವ ಕೂಲಿ ಅಲ್ಲ, ಯಾವ್ದಾರ ಬರಲಿ, ನಾವು ಸಿನಿಮಾ ತೆಗಿಯಲ್ಲ ಸರ್.
ಹಾ, ಆ ಮಾತು, ಈ ಮಾತು ಒಪ್ತೀನಿ.
ಅಲ್ಲಲ್ಲ, ಈ ಮಾತಲ್ಲ, ನಡೀತಾ ಇರೋದು ಪ್ರಾಧಾನ್ಯತೆ ಕೊಟ್ಟೇ ಕೊಡ್ತೀವಿ.
ಇದು ಇದು ದಯವಿಟ್ಟು ನಡೆಸ್ಕೊಡಿ ಆ kannada ಸಿನಿಮಾಗೆ.
ಏನು ಸರ್ ಹೇಳ್ತೀರಾ? ನಡೆಸ್ತೀವಿ ಸರ್.
ಅಲ್ಲ, ಈ ಎರಡು ದೊಡ್ಡ ದೈತ್ಯ ಸಿನಿಮಾಗಳು ಬರ್ತಾ ಇದೆ ಸರ್.
ಸರ್, ಇದೊಂದಂತಲ್ಲ, ಯಾವುದೇ ಬರಲಿ, ಕಲೆಕ್ಷನ್ ಇರೋದು ಯಾವುದೇ ಇದಕ್ಕೆ ತೆಗಿಯೋದಿಲ್ಲ,
ಹಾ, very
ಸರ್, ಅವ್ರದ್ದು ಮೂರ್ ಥಿಯೇಟರ್ ಇದೆ ಸರ್.
ಖಂಡಿತ ತೆಗಿಯೋದಿಲ್ಲ.
ಎರಡ್ ಥಿಯೇ ಒಂದ್ ಥಿಯೇಟರ್ ವಾರ ಹಾಕ್ತಾರೆ, ಇನ್ನೊಂದ್ ಥಿಯೇಟರ್ ಕೂಲಿ ಹಾಕ್ತಾರೆ, ಮೂರ್ ಥಿಯೇಟರ್ ಸು ಫ್ರಮ್ ಸೋ.
very good, I appreciate you. ನನಗೆ ಇನ್ನೊಂದು ಬೇಜಾರಾಗಿರೋ ವಿಚಾರ ಇದೆ, ಅದನ್ನ ಇಲ್ಲೇ ಕೇಳ್ಬಿಡೋಣ ಅಂತಿದ್ದೀನಿ.
ಕೇಳಿ ಸರ್, ನಿಮ್ಗೆ ಅಧಿಕಾರ ಇದೆ, ಕೇಳ್ಬೋದು.
ಅಲ್ಲ, ನಾನು ಒಂದು ಪ್ರೆಸ್ ಮೀಟ್ ಹೋಗಿದ್ದೆ ಎಂ ಎಂ ಬಿ ಲೆಗಸಿನಲ್ಲಿ.
ಜನರಲ್ ಮಿನಿಸ್ಟ್ರುಗಳು ಏನು ಬೇಕಾದ್ರೆ ಕೇಳ್ಬೋದು,
ಇರೇ ಇರಿ, ನಾನೊಂದು ಪ್ರೆಸ್ ಮೀಟ್ ಹೋಗಿದ್ದೆ ಎಂ ಎಂ ಬಿ ಲೆಗಸಿನಲ್ಲಿ. ಅಲ್ಲಿ ಒಬ್ಬರು kannada ರಕ್ಷಣಾ ವೇದಿಕೆಯವರು ನಿಮಗೆ ಬಹಳ ಕೆಟ್ಟದಾಗಿ ಮಾತಾಡೋದು.
ಮಾತಾಡಲಿ ಸರ್. ಅವ್ರು ಅನಿಸಿದೆ ಅದು, ಅವ್ರಿಗೆ ಯಾರು ನಾನು ಅಡ್ಡಿಪಡಿಸೋಕ್ಕಾಗಲ್ಲ ಸರ್. ನನ್ನ ಬಗ್ಗೆನೂ ಮಾತಾಡ್ತಾರೆ, ರಾಷ್ಟ್ರದ ಸಿ ಎಮ್ ಬಗ್ಗೆ ಮಾತಾಡ್ತಾರೆ, ಪಿ ಎಮ್ ಬಗ್ಗೆ ಮಾತಾಡ್ತಾರೆ ಸರ್.
ಅಲ್ಲ ರೀ,
ಪರ ವಿರೋಧ ಇದ್ದೇ ಇದೆ, ಯಾರಿಗೂ ಬೇಕಾದ್ರೆ ಅಧಿಕಾರ ಇದೆ. ನಾನು ಅವ್ರನ್ನ ನಿಮ್ಮ ಅನಿಸಿಕೆನ ನಾನು ಕಡ್ದು ಮಾಡೋಕೆ ನಾನು ಯಾರಲ್ಲ
ರೀ, ನೀವು ಇಷ್ಟು ಚೆನ್ನಾಗಿ kannada ಮಾತಾಡ್ತಿದ್ದೀರ ರೀ, ನಿಮಗ್ kannada ಬರಲ್ಲ ಅಂತ ಹೇಳಿದಾರ ಅವ್ರು ಹೇಳಿದವರು.
ಸರ್. ಇರಲಿ ಸರ್. ಸರ್, ಯಾರ್ಯಾರು ನಮ್ಮ ಪೂರ್ವಿಕರು ಸರ್, ನಮ್ಮ ಪೂರ್ವಿಕರಿಗೆ ಇಲ್ಲಿ ಇಟ್ಟಿರೋದು, ನಮ್ಮ ತಾಯಿ ಇಲ್ಲಿ ಹುಟ್ಟಿರೋದು. Gandhi Bazaar nine eleven bus stand ಇದೆಯಲ್ಲ ಗಾಂಧಿ ಬಜಾರ್ದಲ್ಲಿ ಪ್ರೀತಮ್ ಬಾರ್, ಅದೇ ಬಿಲ್ಡಿಂಗ್ ಇವತ್ತಿಗೂ ಇದೆ.
ಹೌದು, ಅದಕ್ಕೆ ಯಾಕೆ ಪ್ರತಿಕ್ರಿಯೆ ಅವಾಗಲೇ ಕೊಡ್ಲಿಲ್ಲ ನೀವು?
ಎಂಬತ್ತು ನೂರೈವತ್ತೇನೋ ಸರ್ ಇದೆ. ಹಾಂ, ಪ್ರೀತಮ್ ಬಾರ್ ಇದೆ ರೀ ನಮ್ಮ ಬಿಲ್ಡಿಂಗಲ್ಲಿ, ನಮ್ಮ ಬಿಲ್ಡಿಂಗಲ್ಲಿ. ಅದು ಮಾಡಲಿ ಬಿಡ್ರಿ, ಬ್ಯಾಟ್ ಬಾಕ್ಸ್ ಪಕ್ಕ ಆ ಬಿಲ್ಡಿಂಗ್ ನಮ್ಮ ಮಾವದು ರೇ, ಅದು ಸೋದರಿ ಮಾವ ಅವ್ರದ್ದು ಬಿಲ್ಡಿಂಗು. ನಮ್ಮ ತಾಯಿ ಹುಟ್ಟಿರೋದು ಅಲ್ಲೇನೆ. ಯಾರು ಸರ್ ಹೇಳಿದ್ರು ಸರ್? ಇವತ್ತಿನ ದಿನ ದೊಡ್ಡ ದೊಡ್ಡವರು ಇದ್ದಾರೆ ಸರ್. ಸರ್, ದೊಡ್ಡ ದೊಡ್ಡವರು ಎಂ ಪಿಗಳಿದ್ದಾರೆ, ಎಮ್ ಎಲ್ ಎಗಳಿದ್ದಾರೆ. ಮಹಿಳಾ ಆಯೋಗದ ಮೊನ್ನೆ ನಮ್ಮ ಮಂಜುಳಾ ನಾಯ್ಡು ಅವ್ರು ನಮ್ಮ ಇವರು ಮೇಯರ್ ಆಗಿದ್ರಲ್ಲ ಪದ್ಮಾವತಿ, ನನಗೆ ಸೋದರ ಮಗಳು. ಯಾರು ಸರ್ ಹೇಳಿದ್ದು ನಾವು ಎಲ್ಲಿಂದ ಬಂದವರು ಅಂತೇಳಿ ಸರ್?
ಸರ್,
ಏ ಮಂಜಣ್ಣ.
ಸರ್, ಈಗ
ಈಗ ಇನ್ನೂರು ರೂಪಾಯಿ ನನಗೆ ಆ ವಿಚಾರ ತುಂಬಾ ನಾನು ನಿಮ್ಮನ್ನು ಬಹಳ ವರ್ಷಗಳಿಂದ ನೋಡಿದ್ದೀನಿ.
ಎಲ್ಲರಿಗೂ ನಿಮ್ಮ ಹೌದೌದು ನಿಜ.
ನಾನು ಅಲ್ಲೇ ಎದ್ದು ನಿಂತ್ಕೊಂಡು ಕೇಳ್ಬೋದಿತ್ತು, kannada ಸರಿಯಾಗಿ ಮಾತಾಡ್ರಿ ಅಂತ.
ತಮಗೆ ಬೇಡ ಬೇಡ
ಅವ್ರು kannada ಸರಿಯಾಗಿ ಮಾತಾಡಲ್ಲ, ಆದ್ರೆ ನಾ ಕೇಳಲಿಲ್ಲ.
ಬೇಡ ಬಿಡಿ ಸರ್,
ನಂಗಂದ್ರೆ ನಂಗೆ ರಕ್ಷಣೆ ಇಲ್ಲ.
ನಾನು ಆ ಥರಕ್ಕೆ ಟೀಕೆ ಮಾ ಇದು ಮಾಡೋಕ್ಕೆ ಹೋಗೋದಿಲ್ಲ, ಚರ್ಚೆ ಮಾಡೋಕೆ ಹೋಗಲ್ಲ.
ಇಲ್ಲ ಗುರುಗಳೇ, ಅದೆಲ್ಲ ದಯವಿಟ್ಟು ನಮ್ಗೆ ಯಾರಾದ್ರು ತೊಂದರೆ ಕೊಟ್ರೆ
ನನ್ನ ಗಮನಕ್ಕೂ ಬಂದಿದೆ, ಆದರೆ ನಾನು ಚರ್ಚೆ ಮಾಡಲ್ಲ ಸರ್. ಈಗ ಆಕಾಶದ ನೋಡಿ ನೂರಾರು ನಾಯಿಗಳು ಬೊಗಳ್ತಾ ಇರ್ತವೆ, ಆ ಕಿವಿಗೆ ಏನಾರು ಹೋಗುತ್ತಾ?
ಇವ್ರು ಚೆನ್ನಾಗಿ ಮಾತಾಡೋಷ್ಟು ಅವ್ರು ಮಾತಾಡಲ್ಲ.
ಆಕಾಶ ಕೇಳಿಸ್ಕೊತದ? ಏನೋ ನೋಡಿ ಬೊಗಳ್ತಾ ಇರ್ತವೆ. ಅದಕ್ಕೆ ನಾನು ಯಾಕೆ ಸರ್ ಸ್ಪಂದನೆ ಮಾಡಬೇಕು?
ನಿಮ್ಮ ಹೆಸರು ಹೇಳಿದಾರೆ ಅವರು.
ಬೇಡ ಸರ್, ಬೇಡ ಬಿಡಿ, ಇಲ್ಲ ಬೇಡ ಬಿಡಿ, ಅದ್ರ ಬಗ್ಗೆ ನಾನು ಮಾತಾಡೋದೇ ಇಲ್ಲ.
ಈ ಪಿಕ್ಚರ್ ಥಿಯೇಟರ್ ಕೊಡಿ ಸರ್ ನಿಮ್ದು ಅಷ್ಟೇ.
ಖಂಡಿತ ಕೊಡ್ತೀವಿ ಸರ್.
ಸರ್ ಈಗ
ಸರ್ ಇದ್ದೀರಿ, ಖಂಡಿತ ಕೊಡ್ತೀವಿ. ನಿಮಗೆಲ್ಲ ನಿಮ್ಮ ಮುಖಾಂತರ ನಮ್ಮ ಕರ್ನಾಟಕದ ಜನತೆಗೆ ನಾನು ಬೇಡ್ಕೊಳ್ತಾ ಇದ್ದೀನಿ, kannada ಸಿನಿಮಾಲ್ಲಿ ಬಂದಾಗ ಅಟ್ಲೀಸ್ಟ್ ಸಿನಿಮಾ ಥಿಯೇಟ್ರ್ಗಳಿಗೆ ಬಂದು ನೋಡಿ, ನಮ್ಮ ಥಿಯೇಟ್ರ್ ಮಂದಿರಗಳನ್ನ ಉಳಿಸಿ ಅಂತ ನಮ್ಮ ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ ಸರ್. ನಮಸ್ಕಾರ.
ಸರ್
ಆಮೇಲೆ ನಮ್ಮ ಹೊಸ ಟೀಮ್ ಏನೇ ಇದೆಯಲ್ಲ, ನಮ್ಮ ನಿರ್ಮಾಪಕರು, ನಾಯಕ ನಟರು, ಆ ಹೊಸ ಟೀಮು, ಅವ್ರಿಗೆಲ್ಲ ಒಳ್ಳೇದಾಗಲಿ, ಹಣ ಗಳಿಸಲಿ, ಇನ್ನು ಮುಂದಕ್ಕೆ ಸತತವಾಗಿ ಸಿನಿಮಾಗಳನ್ನು ಮಾಡಲಿ ಅಂತೇಳಿ ನಾನು ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ ಸರ್. ನಮಸ್ಕಾರ, thank you.
ಕೊನೆ ಕೊನೆದೊಂದು ಪ್ರಶ್ನೆ ಇದೆ ಅಧ್ಯಕ್ಷರೇ.
ಹೇಳಿ ಸರ್.
ಇನ್ನೂರು ರೂಪಾಯಿ ಟಿಕೆಟು ಎಲ್ಲ ದೊಡ್ಡ ದೊಡ್ಡ ಸಿನಿಮಾ ಬಾಚ್ಕೊಂಡೋದ್ಮೇಲೆ ಮಾಡ್ತೀರಾ?
ಹಾಂ ನೋಡಿ
ಯಾವಾಗ ಮಾಡ್ತೀರಾ? ಯಾವಾಗ ಆಗುತ್ತೆ?
ಸ್ವಾಮಿಗಳೇ, ಇದು ಒಂದು ಸರ್ಕಾರದಲ್ಲಿ ಆಗುವಂಥ ಪ್ರೋಸೆಸ್ಸು ಸರ್.
ಈಗ ನಾಲ್ಕು ಸಾವಿರ ಐದು ಸಾವಿರ ಟಿಕೆಟ್ ರೆಡಿ ಆಗ್ತೈತೆ
ಸರ್ ಇದು ಹಲವಾರು ವರ್ಷಗಳಿಂದ ಬಂದಿರೋದು, ಏಕಾಏಕಿ ಕೂಲಿ ಸಿನಿಮಾಗೆ ಬಂದಿಲ್ಲ. ಹಲವಾರು ವರ್ಷಗಳಿಂದ ಈ ರೇಟ್ಗೆಲ್ಲ ಮಾಡ್ಕೊಂಡು ಬಂದಿದ್ದಾರೆ. ಈ ರೇಟ್ ಯಾವುದೇ ಸ್ಟೇಟಲ್ಲಿ ಇಲ್ಲ ಅಂತ ಎಲ್ಲರಿಗೂ ಗೊತ್ತಿದೆ. ಆದರೂ ನಾನು ನಾನು ಬಂದಾಗ, ಆ ಸ್ಥಾನಕ್ಕೆ ಬಂದಾಗ ಇಮಿಡಿಯೇಟಾಗಿ ನಾವು ನಮ್ಮ ಕಮಿಟಿ ಮೆಂಬರ್ಸು, ಮಾಜಿ ಅಧ್ಯಕ್ಷರುಗಳು ಎಲ್ಲರ ಜೊತೆಗೆ ಚರ್ಚೆ ಮಾಡಿಬಿಟ್ಟು ಸರ್ಕಾರಕ್ಕೊಂದು ಮನವಿ ಕೊಟ್ಟಿದ್ದೀವಿ. ಅದನ್ನು ಸತತವಾಗಿ ಪ್ರಯತ್ನ ಪಡ್ತಾ ಇದ್ವಿ. ಅವ್ರು ಗೌರ್ಮೆಂಟ್ ಪ್ರೋಸೆಸ್ ಮಾಡ್ತಾ ಇದ್ದಾರೆ
ಸರ್. ಅದೆಲ್ಲ ಸರಿ ಸರ್. ನಾನು ಹೇಳ್ತಾ ಇರೋದು ನಾನು ಹೇಳ್ತಿರೋದೆಲ್ಲ ಕರೆಕ್ಟ್ ಮಾಡಿದ್ದೀರಾ ನೀವು.
ಸರ್. ಇವತ್ತಾಗ್ಬೋದು, ನಾಳೆ ಆಗ್ಬೋದು, ನಾಳಿದ್ದಾಗ್ಬೋದು
ಈಗ ಈಗ ಎರಡು ಪಿಕ್ಚರ್ ಬರ್ತಾ ಇದೆಯಲ್ಲ, ಆ ಪಿಕ್ಚರ್ಗೆ ಆಲ್ರೆಡಿ ಐದು ಸಾವಿರ ರೂಪಾಯಿ ಟಿಕೆಟ್ ಬುಕ್ ಆಗಿ ರೆಡಿ ಆಗ್ತದೆ, ಬುಕ್ ಆಗ್ತಾ ಇದ್ದಾವೆ ಬ್ಲಾಕಲ್ಲಿ. ಯಾವಾಗ ಇನ್ನೂರು ರೂಪಾಯಿ ಮಾಡ್ತೀರಾ? ಈ ಥರ ಆದರೆ ಯಾವಾಗ? ಎಲ್ಲ ಆದ್ಮೇಲೆ ಕೋಟೆ ಬಾಗ್ಲ
ಸರ್. ಅದೇ ಅದನ್ನೇ ಹೇಳ್ತಾ ಇದ್ದೀನಿ ಸರ್.
ಅತಿ ಶೀಘ್ರದಲ್ಲೇ ಸರ್.
ಅತಿ
ನಿನ್ನೆ ಇಲ್ಲ
ಅಲ್ಲ ಉಮೇಶ್
ಶೀಘ್ರದಲ್ಲೇ
ಮೊನ್ನೆ, ನಿನ್ನೆ ಇಲ್ಲ ಮೊನ್ನೆ
ಅಣ್ಣ
ಎಲ್ಲ ಆಗಿದೆ. ಒನ್ ಆರ್ ಟೂ ಡೇಸಲ್ಲಿ ಬರ್ತಾ ಇದೆ,
ಸಾಹೇಬ್ರ ಹತ್ರ ಮಾತಾಡಿದ್ದಾಯ್ತು,
ಬರ್ತೆ ಬರ್ತೆ ಹೌದು.
ಆಗುತ್ತೆ
ಖಂಡಿತ ಬಂದೇ ಬರುತ್ತೆ. ಅದಾದ ನಂತರ ಯಾಕೆ ಆಗಿದೆ ಯಾಕೆ ಆಗಿದೆ ರೇಟ್ಗಳು ಮಾಡ್ತಿದ್ದಾರೆ ಅಂದರೆ ಸರ್, ಇದು ಬಂದು ಡಿಸ್ಟ್ರಿಬ್ಯೂಷನ್ ಬಂದು ಯಾರೋ ಎ ವಿ ಎಮ್ ಮೀಡಿಯಾದವರು ತಗೊಂಡಿದ್ದಾರೆ.
ಅಧಿಕೃತ ಆದೇಶ.
ಇಲ್ಲಿ ಕೆಲವರು ಸ್ವಲ್ಪ ಅಮೌಂಟ್ ಕೊಟ್ಬಿಟ್ಟು ಅವರು ರೆಪ್ರೆಸೆಂಟೇಟಿವ್ ಥರ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಆದ್ದರಿಂದ ನಾವು ಯಾರಿಗೂ ಅವ್ರ ಜೊತೆಗೂ ಮಾತಾಡ್ತೀನಿ, ನೋಡಪ್ಪ ಸರ್ಕಾರದಲ್ಲಿ ಇವತ್ತು ನಾಳೆ ಆಗೋ ಥರ ಇದೆ, ಯಾಕಿದ್ ಸರ್ ಸರ್ಕಾರಕ್ಕೆ ಏನಾರ ಬಂದರೆ ನಾವು ಇಮಿಡಿಯೇಟಾಗಿ ಅದನ್ನು ರೇಟ್ಸ್ ಸ್ಥಗಿತಗೊಳಿಸಿ ಮಾಡ್ತಾಯಿದ್ವಿ. ಆಮೇಲೆ ಏನೋ ಹೇಳ್ತಾಯಿದ್ರಿ, ಕೆಲವು ನಮ್ಮ ಥಿಯೇಟ್ರಲ್ಲೇ ಮಾಡ್ತೀನಿ ಸರ್, ನಾನು ಓನ್ಲಿ ಫ್ಯಾನ್ ಸೋಕ್ ಮಾತ್ರ ಕೊಟ್ಟಿದ್ದೀನಿ, ಒಂದು ಸೋಕ್, ಓನ್ಲಿ ಒನ್ ಸೋಕ್ ಮಾತ್ರ ಆ ರೇಟ್ ಇದೆ, ಬಾಕಿದ್ದೆಲ್ಲ ನಾರ್ಮಲ್ ರೇಟೇ ಇದೆ ಸರ್. ಆಮೇಲೆ ಅದು ಆದೇಶ ಬಂದಮೇಲೆ ಯಾರೂ ಮಾಡಲ್ಲ ಸರ್.
ಈಗ ನಿಮ್ಮ ಥಿಯೇಟ್ರಲ್ಲಿ ಕೊಟ್ಟಿದ್ದೀರಾ ಆಗಲೇ, ಮತ್ತೆ ಈಗ ತಾನೇ ಕೊಡಲ್ಲ ಅಂದ್ರೆ.
ಹೌದು ಸರ್.
ಅಲ್ಲ ಅಲ್ಲ, ಸ್ಪೆಷಲ್ ಶೋ,
ಅಲ್ಲ ಸರ್, ಸ್ಪೆಷಲ್ ಸೋಪ್ ಮಾತ್ರ ಕೊಟ್ಟಿದ್ದೀವಿ.
ಆರೂವರೆ ಶೋ ಬೆಳಿಗ್ಗೆ,
fans fans
fan show extra ಬೆಳಗ್ಗೆ ಆರು ಗಂಟೆ.
ಹಾಂ ಸರ್, ನಾಲ್ಕೈದು ತಿಂಗಳಿಂದ ಎಲೆಕ್ಟ್ರಿಕಲ್ ಬಿಲ್ಗಳು ಕಟ್ಟೋಕ್ಕಾಗ್ತಾ ಇಲ್ಲ ನಮ್ಮ ಪರಿಸ್ಥಿತಿ.
ಆರೂವರೆ ಶೋ.
ಸಿನಿಮಾ ಥಿಯೇಟ್ರ್ ಮಂದಿರಗಳು ಯಾಕೆ ಮುಚ್ಚುತ್ತಾ ಇದ್ದಾರೆ ಅಂದರೆ ಇದೇ ಕಾರಣ ಅಲ್ವಾ? ಎಲ್ಲ ನೀವು ಪ್ರೋತ್ಸಾಹ ಮಾಡಿ.
ಉಳ್ಳವರು
ನಮಗೇನು ತಮಿಳು ಏನು ಚಿನ್ನ ತಂದು ಮಾಡೋಕ್ಕಲ್ಲ.
ಉಳ್ಳ ಉಳ್ಳವರು ಶಿವಾಲಯ ಕಟ್ಟುವರಯ ಅಂತಂಗೆ ಇವ್ರ ಹತ್ರ ಇತ್ತು, ಆ ಥಿಯೇಟರ್ನ ರಿನಿವೇಟ್ ಮಾಡೋರೆ.
ಹಾಂ ಹಾಂ
ನನ್ನ ಹತ್ರ ಇರ್ಲಿಲ್ಲ, ನಾನು ಐದು ಥಿಯೇಟರ್ ಬಾಗ್ಲಾಕ್ಬಿಟ್ಟಿದ್ದೀನಿ.
ಎಲೆಕ್ಟ್ರಿಕ್ ಎಲೆಕ್ಟ್ರಿಕ್ ಬಿಲ್ ಕಟ್ಟಿದ್ದಾರೆ,
ಸರ್, ಮೊನ್ನೆ ಹೊಸದಾಗಿ ನಾಲ್ಕೈದು ಕೋಟಿ ಖರ್ಚು ಮಾಡಿದ್ದೀನಿ.
ಥಿಯೇಟರ್ ರಿನಿವೇಟ್ ಮಾಡೋರೆ, ಎಷ್ಟು ಕೋಟಿ ಖರ್ಚು?
ಚೆನ್ನಾಗಿದೆ. ಪ್ರೆಸ್ ಮೀಟ್ ಎಲ್ಲ ಮಾಡಿದ್ನಲ್ಲ.
ಅಲ್ಲ ರೀ, ಎಲ್ಲೋ ದುಡ್ದುಬಿಟ್ಟು ಎಲ್ಲೋ ಸಂತ ಆಗ್ತಾ ಇದ್ವಿ,
ಯಾಕೆ ಹಂಗಂತ್ಯಾ?
ಅಲ್ಲ ಮೊನ್ನೆ
ಎಲ್ಲಿಂದ ಆಗತ್ತೆ? ಹೂನಣ್ಣ,
ಯಾಕೆ ಇಷ್ಟು ವರ್ಷ ಥಿಯೇಟರ್ ದುಡ್ದಿಲ್ವಾ?
ಎಲ್ಲ ದುಡಿದ್ವಿ, ದುಡ್ದಿದ್ ಕಾಲ ಉಳ್ಸ್ಕೊಂಡು ಬಂದಿರೋದು.
ಥಿಯೇಟರ್ ತೆಗೆದು ಅಲ್ಲ, ಥಿಯೇಟರ್ ದುಡ್ದು ತೆಗೆದು ಲ್ಯಾಂಡ್ ಮೇಲೆ ಹಾಕ್ದೆ.
ಏ
ಇದಕ್ಕೆ
ಈ ಲ್ಯಾಂಡ್
ಉಮೇಶ್ ಅಣ್ಣ,
ಇನ್ನೊಂದು ಪ್ರೆಸ್ ಮೀಟ್ ಬೇಕು ಆಕ್ಚುಲಿ.
ಮೇಲೆ
ಉಮೇಶ್ ಅಣ್ಣ ಸುಮ್ಮನೆ ಆಮೇಲೆ ಎಲ್ಲಾರು ಮನೆಗೆ
ಕೆರೆ ನೀರು ಕೆರೆಗೆ ಸಲ್ತಾ ಇದೀವಿ
ಆ ಹಂಗೇಳು, ಎಲ್ಲೋ ದುಡ್ದು ತಗೊಂಬಂದು ಹಾಕ್ತಾ ಇದೀನಿ ಅನ್ಬೇಡಣ್ಣ.
sir. Thank you sir, thank you, thank you very much sir.
Thank you, thank you. ಒಂದ್ ನಿಮಿಷ ಕೂತ್ಕೊಳ್ಳಿ, ಕೂತ್ಕೊಳ್ಳಿ ಪ್ಲೀಸ್.